ಅಮ್ಮ, ಮೈಕ್ ಮೈಕ್.
ಎಲ್ರಿಗೂ ಅವ್ರಿಗೆ ನಮ್ಮೇಲಿರೋ ಅಭಿಮಾನ. ಬಟ್ ನನಗೆ ಸರಿಯಾಗಿ ಕೆಲಸ ಮಾಡ್ಬಿಟ್ಟು ಮಾತಾಡೋಣ, ನಾವಿನ್ನೂ ಹೊಸ್ದಾಗಿ ಬರ್ತಾ ಇದ್ದೀವಿ, ಆಮೇಲೆ ಮಾತಾಡೋಣ ಅಂತ ಮಾಡಿದ್ ಬಿಟ್ರೆ ಸರ್ಪ್ರೈಸ್ ಅಂತ ಬೇರೆ ಏನೂ ಇಲ್ಲ, ಅಷ್ಟೇ. ಅಷ್ಟು.
ಮಗಳಿಗೆ ಈ ಸಿನಿಮಾದ ಬಗ್ಗೆ ಎಷ್ಟು ಇದೆ?
ಮಗಳ ಮಗನ?
ಮಗಳು.
ಆ ಮಗಳು ಜಾಸ್ತಿ ಇದರಲ್ಲೆಲ್ಲ ಇನ್ವಾಲ್ವ್ ಆಗಲ್ಲ ಅವಳು. ಯಾವುದು ಅವಳು ಏನು, ಅವಳು ಬೇರೆ ಥರ, ಬೇರೆ ಟೈಪ್. ಅವಳು ಸಿನಿಮಾ ವಿಷಯದಲ್ಲಿ ಏನು ಯಾವುದಕ್ಕೂ ಬರಲ್ಲ ಅವಳು. ಎಲ್ಲ ಗೊತ್ತಿರುತ್ತೆ, ಬಟ್ ಕೇಳೋದು ಇದೆಲ್ಲ ಅವಳು ಏನೋ ಮಾಡ್ತಾರೆ ಅಮ್ಮ ಅಣ್ಣ ಅಂತ ಸುಮ್ಮನೆ.
ಅರುಣ್ ಸರ್, ನಿಮ್ಗೆ ಹೇಗ್ ಅನ್ಸ್ತು ಟೀಸರ್ ನೋಡಿ? ನೀವ್ ಇವತ್ತಿಲ್ಲಿ ಕೂತ್ಕೊಂಡು ಟೀಸರ್ ನೋಡಿದ್ರಿ.
ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತ ಖುಷಿ ಆಯ್ತು. ಚೆನ್ನಾಗಿ ಬಂದಿದೆ ಫಿಲಮ್.
ಅವ್ರು ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದ್ರೆ ಪ್ರತಿಯೊಂದು ಮಾತಾಡ್ಬಿಡ್ತಾರೆ.
Mike mike mike.
ನೀನೇನು ಮಾಡಮ್ಮ, ಮಾಡ್ತೀಯಾ ನೀನು, ನಿನ್ನ ಮಗ ಏನೋ ಮಾಡ್ತಾ ಇರ್ತೀರ, ಅವ್ರೆಲ್ಲದಕ್ಕೂ ಅಷ್ಟೇ, ನಾವಿಬ್ರು ಅಮ್ಮ ಮಗ ಏನೋ ಮಾಡ್ತೀವಿ ಅನ್ನೋದೊಂದು ನಂಬಿಕೆ. ಬಟ್ ಅಲ್ಲಿ ತುಂಬಾ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿದ್ದಾರೆ. ಜಮೀನೆಲ್ಲ ನೋಡ್ಕೊಳ್ಳೋದು ಅದನ್ನೆಲ್ಲ,
ಇಲ್ಲ, ಇಲ್ಲೆಲ್ಲ ಬಟನ್ ಇರುತ್ತೆ,
ಓಡಾಡೋದು ಫೈನಾನ್ಸ್ ಎಲ್ಲ ಆ ಥರದಿಂದನೇ ಓಡಾಡ್ತಿತ್ತಲ್ಲ, ಹಂಗಾಗಿ ತುಂಬಾ ಕಷ್ಟ.
ಬಟನ್ ಹಿಂದಕ್ಕೆ ಮುಂದಕ್ಕೆ ಹೋಗಕ್ಕೆ.
ಅಂದ್ರೆ ಕಷ್ಟ ಅಂತ ಏನಿಲ್ಲ, ತುಂಬಾ ಚೆನ್ನಾಗಿ ನಮ್ಮ ಡೈರೆಕ್ಟರ್ ನಮ್ಗೆ ಸಪೋರ್ಟ್ ಮಾಡಿದ್ರು. ಬಟ್ ಒಂದು ಮಾಡಿದ್ರೆ ಜನಕ್ಕೆ ಅದು ಕೆಲಸ ಆಗ್ಬೇಕಲ್ಲ, ಕೆಲಸಕ್ಕೆ ಏನಾದ್ರು ತಲುಪಿದ್ರೆ ಖುಷಿ, ತಲುಪಲಿಲ್ಲ ಅಂದ್ರೆ ಎಷ್ಟು ಕಷ್ಟ ಆಗುತ್ತಲ್ವ. ಅದು ಎಷ್ಟು ಜನದ ಜೀವನ ಇರುತ್ತೆ ಅದ್ರ ಜೊತೆ. ಹಂಗಾಗಿ ಹುಷಾರಾಗಿ ಮಾಡ್ಬೇಕು ಅಂತ ಅಷ್ಟೇ.
ಓಕೆ, ರಾಧಿಕಾ ಮೇಡಮ್ಗೆ ಕೊತ್ತಲವಾಡಿ ಬಗ್ಗೆ ಅವ್ರೇನಾದ್ರು ನೀವು ಚರ್ಚೆ ಮಾಡಿದ್ದು, ಮಾತಾಡಿದ್ದು ಈ ಸಿನಿಮಾದ ಬಗ್ಗೆ?
ಇಲ್ಲ ಇಲ್ಲ, ಅವ್ರು ಯಾರಿಗೂ ಗೊತ್ತಿಲ್ಲ, ನಮ್ಮ ಮಗಳಿಗೂ ಗೊತ್ತಿಲ್ಲ, ಮಗನಿಗೂ ಗೊತ್ತಿಲ್ಲ. ನಾನು ಒಂದು ಹೊಸದಾಗಿ ಒಂದು ಚಿಕ್ಕ ಪ್ರಯತ್ನ ಮಾಡಿದ್ದೀನಿ, ನೋಡೋಣ. ಅವರೆಲ್ಲ ದೊಡ್ಡ ದೊಡ್ಡ, ನಮ್ಮ ರಾಧಿಕಾ ಎಲ್ಲ ಒಳ್ಳೆ ತುಂಬಾ ಚೆನ್ನಾಗಿ ಕತೆ ಸೆಲೆಕ್ಟ್ ಮಾಡ್ತಾಳೆ. ಅವಳು ಯಶ್ವಿನ ಕಿಲಾಡಿ ನಮ್ಮ ಸೊಸೆ. ನಮ್ಮ ಕತೆ ಸೆಲೆಕ್ಟ್ ಮಾಡೋದ್ರಲ್ಲಿ ನಮ್ಮ ಸೊಸೆ ಆಗೋದ್ ಮುಂಚೆಯಿಂದ ನಾನು ನೋಡ್ತಾ ಇದ್ದೀನಿ.
ಸೂಪರ್ ಕಾಮಿಡಿ.
ಕತೆ ವಿಷಯದಲ್ಲಿ ಅವಳು ತುಂಬಾ ಚೆನ್ನಾಗಿ ಮಾಡ್ತಾಳೆ. ಬಟ್ ನಾನು ಅವಳಷ್ಟು ಕಲಿಬೇಕಾದ್ರೆ ತುಂಬಾ ಇದೆ. ಬಟ್ ಇರೋದ್ರಲ್ಲಿ ಅವಳು ನೋಡೋಣ, ಅವಳು ಇದು ಚೆನ್ನಾಗಿ ಆದ್ಮೇಲೆ ಒಪ್ಕೋತಾಳ ನೋಡೋಣ. ನಮ್ಮ ಸೊಸೆ ಅವರೆಲ್ಲ ಒಪ್ಕೋಬೇಕಂದ್ರೆ ನಾವಿನ್ನೂ ತುಂಬಾ ದೂರ ಹೋಗ್ಬೇಕು. ನಾವೀಗ ಬರ್ದಿದೀವಿ, ಅವರೆಲ್ಲ ಡಿಗ್ರಿ ಮಾಡ್ಬಿಟ್ಟಿದ್ದಾರೆ.
ಪಾರ್ವತಮ್ಮಂತೆಲ್ಲ ಮಾತಾಡೋದಲ್ಲ, ಪಾರ್ವತಮ್ಮನ ಹಂಗೆ ಅಲ್ಲ
ಮೇಡಮ್, ಇಲ್ಲಿ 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 ಒಂದೇ ಫ್ಯಾಮಿಲಿನಲ್ಲಿ ಎರಡು
ಹೇಳಿ ಹೇಳಿ.
ಮಾತಾಡೋದೆಲ್ಲ ಜಾಸ್ತಿ ಇಲ್ಲ, ಬರೀ ಆಕ್ಷನ್.
ಪ್ರೊಡಕ್ಷನ್ ಹೌಸ್ ಯಾಕೆ ಅಂತ? ಯಾಕಂದ್ರೆ ಯಶ್ ಅವರು ಮಾನ್ಸ್ಟರ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ ಟಾಕ್ಸಿಕ್ ಸಿನಿಮಾ ಮೂಲಕ. ಸೊ ನೀವೀಗ PA productions, so ಯಾಕೆ ಅಂತ ಒಂದು ಪ್ರಶ್ನೆ.
ಮಾಡ್ಬಾರ್ದಮ್ಮ, ಮಾಡ್ಬಾರ್ದು,
ಮಾಡ್ಬೋದು, ಬಟ್ ಎರಡಕ್ಕೂ ಹೋಗೋದು ಒಂದೇ ಹಣ ಅಲ್ವಾ?
ಹಂಗೇನಿಲ್ಲ. ಯಾಕೆ ಹೆಂಗಾಗುತ್ತೆ? ನಿಮ್ಮ ಯಜಮಾನ್ರು LICಲಿ ನಿಮ್ ಸಂಪಾದನೆನ LIC ತಗೊಳಲ್ಲ, ಗಂಡನೇ ಕಟ್ಬೇಕು.
ಓಕೆ.
LIC ಇದ್ರೆ, ನೀನ್ LIC ಮಾಡಿಸಿದ್ರೆ ನಿಮ್ಮ ಅಕೌಂಟಿಂದಾನೇ ಹಣ ಹೋಗ್ಬೇಕು.
ಹ್ಮ್
ಗಂಡನ ಅಕೌಂಟಿಂದ ಕೊಡ್ತೀವಿ ಅಂದ್ರೆ LIC ತಗೊಳಲ್ಲ, ಅದನ್ನ ರಿಜೆಕ್ಟ್ ಮಾಡುತ್ತೆ. ಅವಾಗಲೇ ನಾನು ಕಲ್ತಿದ್ದು ಒಂದೇ ಪಾಠ, ಮಗ ಬೇರೆ, ಗಂಡ ಬೇರೆ, ಮಗಳು ಬೇರೆ, ಸಂಪಾದನೆ
ಹ್ಮ್.
Super super
ಎಲ್ರದು ಬೇರೆ.
ಅದನ್ನ ನೀವು ನೋಡಿದ್ದೀರ ಇಲ್ವೋ ಗೊತ್ತಿಲ್ಲ. ನಾನು ಎಷ್ಟು ಫೈನಾನ್ಸ್ ಮಾಡಬೇಕಾದಾಗ ನನಗೆ ಗೊತ್ತಾಗಿದ್ದು ಅಂದ್ರೆ, ಇವಾಗ ನೀವೇನು ಕೆಲಸ ಮಾಡ್ತಿರ್ತೀರ, ನಿಮ್ ಗಂಡನ್ ಸಲ್ಲಲ್ಲ ಅದು.
ಹ್ಮ್ ಹ್ಮ್
ನೀವು ಎಷ್ಟು ದುಡಿತೀರ ನಿಮ್ಮ ಕೆಪಾಸಿಟಿ ಮೇಲೆ LIC ಕೊಡ್ತಾರೆ. ಈಗ ಯಶ್ ಏನ್ ದುಡಿತಾ ಇದ್ದಾನೆ ಅವನ ಕೆಪಾಸಿಟಿ ಅದು, ಅವನಿಗೆ ಕೊಡ್ತೀರಾ ನೀವೆಲ್ಲ ರೆಸ್ಪೆಕ್ಟು. ಹಂಗಂದ್ಬಿಟ್ಟು ಯಶೋರಮ್ಮ ಅಂತ ಎಷ್ಟು ದಿನ ರೆಸ್ಪೆಕ್ಟ್ ಕೊಡ್ತೀರಾ? ನಾನೇನಾದ್ರೂ ಪ್ರೊಡಕ್ಷನ್ ಮಾಡಿದ್ರೆ ನನ್ನ ವ್ಯಾಲ್ಯೂ ಮೇಲೆ ನೀವು ಯಶೋರಮ್ಮ ಅಂತ. ಇವಾಗ ಯಶೋರಮ್ಮ ನಾನು PA production ಆದ್ಮೇಲೆ ನಾನು ಪ್ರೊಡ್ಯೂಸರ್ ಅಂತ ಅಷ್ಟೇ, ಅಷ್ಟೇ ವ್ಯತ್ಯಾಸ.
ಹ್ಮ್
ಆಮೇಲೆ ಹಂಗಂದ್ಬಿಟ್ಟು ನಮ್ಮನೇಲಿ ಹಣ ಇವ್ರದ್ದು ಅವ್ರಿಗೆ ಹೋಗ್ಬಾರ್ದು, ಅವ್ರದ್ದು ಇವ್ರಿಗೆ ಹೋಗ್ಬಾರ್ದು ಅಂತ ಇವತ್ತವರೆಗೂ ಎಲ್ಲ ಹಣ ಯಶನೇ ಕೊಡೋದು.
ಈ ಅಮ್ಮ ಕರೆಕ್ಟ್ ಆಗಿದ್ರೆ ಸದ್ಯ ಬರೀ ಬೆಳೆಯುತ್ತೆ.
ಹ್ಮ್
ಆದ್ರೆ ಅದು ಅವಂದು, ಇದು ನಂದು. ನಾನು ಯಾವಾಗ್ಲೂ ಹೇಳ್ತೀನಿ, ನಿಂದು ನಿಂದು ನಂದು ನಂದು ಅಂತಾನೆ ನಾನು.
ಫೈನಾನ್ಸಿಂಗ್ ಬರೀ.
ಯಾಕೆ ಹೇಳ್ಬಾರ್ದಮ್ಮ?
ಎಷ್ಟ್
ಹೇಳ್ಬಹುದು. ಯಾಕೆಂದ್ರೆ ಪ್ರತಿಯೊಬ್ರು ಮನೆಯಲ್ಲೂ ಸರ್ಕಾರ ಅದನ್ನ ರೂಲ್ಸ್ ಮಾಡಿದೆ. ಏನದು LIC ಯಜಮಾನರ ಸಂಪಾದನೆ ನಾನು ಕಟ್ಟಕ್ಕಾಗಲ್ಲ, ನಂದಿದ್ರೆ ಮಾತ್ರ ತಗೊಳ್ತಾರೆ, ಇಷ್ಟೇ ಸಿಂಪಲ್.
ಹ್ಮ್ ಮೇಡಮ್, ಎಷ್ಟ್ ಬಡ್ಡಿ ಕೊಡ್ತೀರಾ?
ಅಲ್ಲ, ಬಡ್ಡಿ ಬರಲ್ಲ ಇಲ್ಲಿಗೆ. ನಾನು ಹೇಳಿದ್ದು ವ್ಯಾಲ್ಯೂಬಲ್ ಹೇಳಿದ್ದು. ಬಡ್ಡಿ ಬೇರೆ, ಬಡ್ಡಿ ವ್ಯವಹಾರ ಬೇರೆ. ಅದು ಬಡ್ಡಿ ಯಾರು ಬೇಕಾದ್ರೂ ಮಾಡ್ಬೋದು.
ನೋಡ್ ಅಲ್ಲ ಮೇಡಮ್, ಯಶ್ ಅವ್ರದ್ದು ಹಣ ಅಂತ ಅಂದ್ರಲ್ಲ, ಈಗ ಸಿನಿಮಾ ಸಕ್ಸಸ್ ಆಗುತ್ತೆ, ಟೀಸರ್ ಎಲ್ಲ ನೋಡ್ತಿದ್ರೆ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ.
ಗೌರ್ಮೆಂಟು
ಸೊ ರಿಟರ್ನ್ ಕೊಡ್ಲೇಬೇಕಲ್ವಾ?
ಖಂಡಿತ ಅವನಿಗೆ ಕೊಡಲ್ಲ, ಅವನ ಹತ್ರ ನಾನು ಯಾರ ತಾಯಿ ಕೊಡ್ತಾಳಮ್ಮ, ಮಗನ ಹತ್ರ ಇಸ್ಕೊಳ್ಳಲ್ಲ, ತಾಯಿ ಸಾಕದೆ ಇಸ್ಕೊಳ್ಳುತ್ತೆ.
<laughs> Okay sir.
ಇಸ್ಕೊಂಡು ನಾವು ದುಡ್ಡು ಮಾಡ್ಕೊಳಕ್ಕೆ ಇಲ್ಲ ಅಂದ್ರೆ ಇನ್ನೊಂದಷ್ಟು ಅನಾಥಾಶ್ರಮಗಳು ಆಗ್ಬಿಡ್ತವೆ.
Madam, mike mike mike.
ತಾಯಿ ಸ್ಟ್ರಾಂಗ್ ಆಗಿರ್ಬೇಕು.
Sir, Sriraj sir, last question. ಇದು ಕೊತ್ತಲವಾಡಿ ಟೈಟಲ್ ನೋಡಿದಾಗ ನಮ್ಗೆ.